Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು IDFC first ಬ್ಯಾಂಕಲ್ಲಿ ಯಾವ ರೀತಿ ನಾವು ನಮ್ಮ IDFC ಬ್ಯಾಂಕಲ್ಲಿ ಯಾವ ರೀತಿ ನಾವು ಕಸ್ಟಮರ್ ಸರ್ವಿಸ್ಗೆ ಅಥವಾ ಕಸ್ಟಮರ್ ಕೇರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ನಾವು ಇವತ್ತು ಚರ್ಚೆ ಮಾಡೋಣ. ಅದು ಯಾವುದೇ ಥರದ ಇಶ್ಯೂ ಇರ್ಬೋದು, ನಿಮ್ಮ ಡೆಬಿಟ್ ಕಾರ್ಡ್ಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ನಿಮ್ಮ ಪೇಮೆಂಟ್ಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ನಿಮ್ಮ ಅಕೌಂಟ್ಗೆ ಸಂಬಂಧಪಟ್ಟಂಥದ್ದು, ಅಥವಾ ಇನ್ಯಾವುದೇ ಒಂದು ಇಶ್ಯೂ ಇರ್ಬೋದು. ನೀವು ನಾನೊಂದು ನಂಬರ್ ಹೇಳ್ತೀನಿ, ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ನಾನು ಫೋನ್ ಮಾಡಿಬಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಾನು ಇಲ್ಲಿ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗುತ್ತೆ. ಇಲ್ಲಿ ನಂಬರ್ ಕೂಡ ನಾನು ಇಲ್ಲಿ ನೋಡಿ, ನಂಬರ್ನ ಡಯಲ್ ಮಾಡಿಬಿಟ್ಟು ನಾನು ಕಾಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಈ ರೀತಿ ಕಾಲ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಈ ಒಂದು ನಂಬರ್ಗೆ 180010888 ಅಂತ ಇದೆ.
Welcome to IDFC First Bank.
ಈ ಒಂದು ನಂಬರ್ಗೆ ಕಾಲ್ ಮಾಡಿದ ನಂತರದಲ್ಲಿ
To block your debit card, press 1. For bank account related information, press 2.
ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇದೆ ಅಂದರೆ
For loan related queries, press 4. To know details about your... Please wait while we connect your call to our customer care executive.
Welcome to IDFC First Bank. Ujjwal here. How may I assist you?
Hello hello madam, ನೋಡ್ಬೋದು ಕಾಲ್ ಅನ್ನೋದು ಇಷ್ಟು ಈಸಿಯಾಗಿ ಕನೆಕ್ಟ್ ಆಗಿದೆ.
Yes sir.
ಹಲೋ,
Hello, क्या आपको मेरी आवाज़ आ रही है सर?
ಹಾಂ, ಆ ರही ಮೇಡಮ್. ಇಲ್ಲಿ ಹಿಂದಿಯಲ್ಲಿ ಮಾತ್ರ ಮಾತಾಡ್ತಾರೆ ಸ್ನೇಹಿತರೆ, ಕನ್ನಡ ಆಪ್ಷನ್ ಇಲ್ಲಿ ಕೊಟ್ಟಿಲ್ಲ.
जी बोलिए सर।
ನೀವು ಮೊಟ್ಟ ಮೊದಲ ಬಾರಿಗೆ ನೀವು ಕಾಲ್ ಮಾಡ್ತಾ ಇದ್ದರೆ ನಿಮಗೆ ಅಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇಲ್ಲಿ ನಾನು ಮೊದಲ ಬಾರಿ ಕಾಲ್ ಮಾಡಿದಾಗ ನನಗೆ ಹೇಳಿತ್ತು, ಆದರೆ ನಾನು ಈಗ ನಂತರದಲ್ಲಿ ನಾನು ಕಾಲ್ ಮಾಡಿದರೆ ನಾನು ಇಂಗ್ಲೀಷ್ ಲ್ಯಾಂಗ್ವೇಜನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ನಂತರದಲ್ಲಿ ನಾನು ಕಾಲ್ ಮಾಡಿದ ನಂತರದಲ್ಲಿ ಅದು ಲ್ಯಾಂಗ್ವೇಜ್ ಕೇಳಲಿಲ್ಲ, ನೇರವಾಗಿ ಒಂದು ಅದರ ಒಂದು IVR ಒಂದು ಆಪ್ಷನ್ಸ್ಗಳನ್ನ ಹೇಳ್ತಾ ಇತ್ತು. ನಂತರದಲ್ಲಿ ನಾನು ಅಕೌಂಟಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಗಾಗಿ ಎರಡನ್ನು ಒತ್ತಿ ಅಂತ ಹೇಳಿದಾಗ ನಾನು ಎರಡನ್ನು ಪ್ರೆಸ್ ಮಾಡಿದೆ. ಮಾಡಿದ ತಕ್ಷಣದಲ್ಲಿ ಅದು ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ. ನೀವು ಇಂಗ್ಲೀಷ್ನಲ್ಲಿ ಮಾತಾಡ್ಬೋದು ಅಥವಾ ಹಿಂದಿಯಲ್ಲಿ ಮಾತಾಡ್ಬೋದು. ಇಲ್ಲಿ ಕನ್ನಡ ಆಪ್ಷನ್ ಅನ್ನೋದು ಕೊಟ್ಟಿರೋದಿಲ್ಲ. ಅದಕ್ಕಾಗಿ ಇಲ್ಲಿ ನನಗೂ ಕೂಡ ಕನ್ನಡದಲ್ಲಿ ಮಾತಾಡಿ ನಿಮಗೆ ಲೈವ್ ತೋರಿಸೋದಕ್ಕೆ ಆಗಲಿಲ್ಲ. ನೀವು ಕೂಡ ಹಿಂದಿನಲ್ಲಿ ಮಾತಾಡಬೇಕಾಗುತ್ತೆ, ಇಲ್ಲ ಅಂದರೆ ನೀವು ಇಂಗ್ಲೀಷ್ನಲ್ಲಿ ಕೂಡ ಸ್ವಲ್ಪ ಮಾತಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.